ನಿರ್ದೇಶಕ ನಾನು ಡೈರೆಕ್ಷನ್ ಮಾಡ್ತೀನಿ, ಸಿನಿಮಾ ಮಾಡ್ತೀನಿ ಅಂದ್ರೆ ಅಷ್ಟು ಈಸಿ ಇಲ್ಲ. ನೀರು ಬರಬೇಕು ಅಂದರೆ ಬೋರ್ವೆಲ್ ಹೊಡೆದ್ರೆ ಫಸ್ಟ್ ಕೆಸರೇ ಬರೋದು, ಅದು ಹೋಗ್ತಾ ಹೋಗ್ತಾ ಆದಮೇಲೆ ಒಳ್ಳೆ ನೀರು ಬರೋದು, ಅವಾಗಲೇ ಅದು ಕುಡಿಯೋದಕ್ಕೆ ಯೋಗ್ಯವಾಗಿರುತ್ತೆ. ಒಂದಷ್ಟು ಜನ ನನಗೆ ಪರ್ಸ್ನಲ್ ಆಗಿ ನನಗೆ ಕಾಲ್ ಮಾಡಿದ್ರು, ನೀವು ಇನ್ನೂ ಒಂದು ಸ್ವಲ್ಪ ಡೀಪ್ ಆಗಿ ತೋರಿಸ್ಬೋದಾಗಿತ್ತು, ಇನ್ನೂ ಒಂಚೂರು ಅವಾಗ ಇನ್ನೂ ನೀವು ವೈರಲ್ ಆಗ್ತಾ ಇದ್ರಿ.
ಈಗ ಏನು ಬಿಗ್ ಬಾಸ್ ಅಲ್ಲಿ ಬಹಳಷ್ಟು ಸೌಂಡ್ ಮಾಡ್ತಾ ಇದ್ದಾರೆ ರಿಷಾ ಗೌಡ ಅವ್ರನ್ನ ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿಸಿದೆ ನಾಗಾರ್ಜುನ್.
ಹಾಗೆ ಅದೊಂದು ಖುಷಿ ಇದೆ.
ಈಗ ಹೋಪ್ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾಗಾರ್ಜುನ್, ಮತ್ತು ನಾನು ಬಹಳಷ್ಟು ಕಮೆಂಟ್ಸ್ನ ನೋಡ್ತಾ ಇದ್ದೆ ಮತ್ತು ಸಾಕಷ್ಟು ಟ್ರೋಲ್ ಪೇಜಸ್ಗಳಾಗಿರ್ಬೋದು ಅಥವಾ ಮೀಮ್ ಪೇಜಸ್ಗಳಾಗಿರ್ಬೋದು, ಎಲ್ಲರೂ ಕೂಡ ನಿಮ್ಮ ಸಿನಿಮಾಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಕೆಲವೊಂದು ಕ್ಲಿಪ್ಗಳನ್ನು ಹಾಕೊಂತಾ ಇದ್ದಾರೆ ಮತ್ತು ಕಮೆಂಟ್ಸಲ್ಲೂ ಒಳ್ಳೊಳ್ಳೆ ಕಮೆಂಟ್ಸ್ಗಳು ಕೂಡ ಬರ್ತಾ ಇದೆ.
ಹೌದು ಹೌದು,
ಸೊ ಹೇಗಿದೆ ಫೀಡ್ಬ್ಯಾಕ್?
ನಾನು ಫಸ್ಟ್ ಅವ್ರಿಗೆಲ್ಲರಿಗೂ ಒಂದು ತುಂಬ ಹೃದಯದಿಂದ ಧನ್ಯವಾದ ಹೇಳಬೇಕು, thank you.
ಹ್ಮ್ ಹೌದು.
ಏನಂತಂದರೆ ನೋಡಿ, ಇದರಲ್ಲಿ ಕಮೆಂಟ್ಸ್ ಒಂದಷ್ಟು ಪಾಸಿಟಿವ್ ಬರುತ್ತೆ, ನೆಗೆಟಿವ್ ಬಗ್ಗೆ ಮಾತಾಡೋಣ.
ಹ್ಮ್
ಒಂದಷ್ಟು ಜನ ನನಗೆ ಪರ್ಸ್ನಲ್ ಆಗಿ ನನಗೆ ಕಾಲ್ ಮಾಡಿದ್ರು, ನಂಬರ್ ತೊಗೊಂಡು, ನೀವು ಹೇಳಿದ್ದೀರಾ ಕೆಲವೊಂದು ಪಾರ್ಟಲ್ಲಿ ನೀವು ಇನ್ನೂ ಒಂದು ಸ್ವಲ್ಪ ಡೀಪಾಗಿ ತೋರಿಸ್ಬೋದಾಗಿತ್ತು, ಇನ್ನೂ ಒಂಚೂರು ಅವಾಗ ಇನ್ನೂ ನೀವು ವೈರಲ್ ಆಗ್ತಾ ಇದ್ರಿ, ಅದನ್ನು ಇನ್ನೊಂದು ಸ್ವಲ್ಪ ಡೆಪ್ ಹೋಗಿದ್ರೆ ಚೆನ್ನಾಗಿರ್ತಿತ್ತ ಅಂತ.
ಓಕೆ. ಹ್ಮ್ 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 ಹ್ಮ್
ಬಟ್ ನನಗೇನಂತಂದರೆ ಇಲ್ಲ, ಯಾವುದನ್ನ ಎಷ್ಟು ಹೇಳ್ಬೇಕು ಅಷ್ಟು ಹೇಳಿದ್ರೆ ಸಾಕು. ಈಗ ಯಾರೂ ದೊಡ್ಡರಿಲ್ಲ.
ಹೌದು.
ಸೊ ಫಸ್ಟ್ 2 ಲೈನ್ಸ್ ನೋಡಿದ ತಕ್ಷಣ ಜಡ್ಜ್ ಮಾಡ್ತಾರೆ, ಓ ಹೀಗೆ ಅಂತ.
ಹ್ಮ್
ನಾವು ಎಲ್ಲನೂ ಹೀಗೆ ಹೀಗೆ ಅಂತ ಬಿಡಿಸಿ ಹೇಳೋ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ಈಗ ಇನ್ನೊಂದು ತುಂಬ ಒಂದಷ್ಟು ಜನ, ಒಂದು ವರ್ಗ ಜನ ಇದ್ದಾರೆ, ಅವ್ರಿಗೆಲ್ಲ ಕೆಲಸ ಮಾಡೋಕ್ಕಾಗಲಿಲ್ಲ ಅಂತ ಮಾಡಿದ ಕೆಲಸಲ್ಲಿ ತಪ್ಪೋದು ಸರಿಯೋದು ಆ ಜಡ್ಜ್ಮೆಂಟ್ ಕೊಡೋದು ತುಂಬ ಬರ್ತಾರೆ.
ತಪ್ಪನ್ನ ಹುಡುಕ್ತಾ ಖಂಡಿತವಾಗ್ಲೂ ಅದು ಇದ್ದೇ ಇರ್ತಾರೆ. ಹ್ಮ್ ಹ್ಮ್
ಸೊ ಅವ್ರ ಕೆಲ ಮಾಡೋಕ್ಕಾಗಲಿಲ್ಲ ಅಂದ್ರೆ ಪರವಾಗಿಲ್ಲ. ಸೊ ಅದನ್ನ ಈಸಿಯಾಗಿ ಹೇಳ್ತಾರೆ, ಓ ಇದ್ರಲ್ಲಿ ಇದು ಈ ಮಿಸ್ಟೇಕ್ ಇದೆ, ಓ ಇದ್ರಲ್ಲಿ ಇದಿದೆ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಸೊ ಅಷ್ಟೊಂದು ಬುದ್ಧಿವಂತರು ಇರುವಾಗ ನನಗೆಲ್ಲನೂ ಡೀಟೇಲ್ ಆಗಿ ಹೀಗೆ ಆಯಿತು ಹೀಗೆ ಆಯಿತು ಅಂತ ಹೇಳೋ ಅವಶ್ಯಕತೆ ಇರಲಿಲ್ಲ.
ಹ್ಮ್ ಹ್ಮ್
ಸೊ ಬೇಡ, ಚಿಕ್ಕದಾಗಿ ಚೊಕ್ಕಾಗಿ ಇರೋ 17 ನಿಮಿಷದಲ್ಲಿ ಎಲ್ಲರನ್ನೂ ಸ್ವಲ್ಪ ಸ್ವಲ್ಪ ತೋರಿಸಿ ತಲುಪಿಸ್ಬೇಕು ಅನ್ನೋದಿತ್ತು.
ಹ್ಮ್
ಸೊ ಇದು ಪಾಸಿಟಿವ್ ಬಂದು ತುಂಬ ಜನ ಹೇಳಿದ್ರು, ನಮ್ಮ ಫ್ಯಾಮಿಲಿ ಪೂರ್ತಿ ಕೂತ್ಕೊಂಡು ನೋಡಿದ್ವಿ, ತುಂಬ ಚೆನ್ನಾಗಿದೆ, ಏನೇನು ಹೇಳಬೇಕು ಖಂಡಿತ ಅದ್ಭುತವಾಗಿ ಹೇಳಿದ್ದೀರಾ, ಇನ್ನು ಹೊಸ ಟೀಮ್ ಅಂತ ಅನ್ಸಲ್ಲ ಅಂತ ಹೇಳಿದ್ರು.
ಹ್ಮ್ <laughs> ಹೌದು.
ಇದಕ್ಕಿಂತ ದೊಡ್ಡ ಮಾತು ಬೇಕಾಗೇ ಇರಲಿಲ್ಲ ನನಗೆ. ಸೊ ಅದು ಅವಾಗ ಕೇಳೋಕೆ ತುಂಬ ಖುಷಿ ಆಯಿತು. ಇಲ್ಲಪ್ಪ, ಮಾಡಿದ್ದಕ್ಕೆ ಒಂದು ಖುಷಿ ಇದೆ, ಸಾರ್ಥಕವಾಯಿತು, ರೀಚ್ ಆಗಿದೆ ಅಂತ.
ಹ್ಮ್ ಹ್ಮ್ ಸೊ ಈ ಫೀಡ್ಬ್ಯಾಕ್ಸ್ ಅಂತ ಹೇಳಿದ್ರೆ ಒಳ್ಳೇದು ಕೆಟ್ಟದ್ದು ಎರಡೂ ಕೂಡ ಬರ್ತಾ ಇದೆ, ನೀವು ಈಕ್ವಲ್ ಆಗಿ ತಗೊಂತಾ ಇದ್ದೀರಾ.
ಎರಡು ಖಂಡಿತ ಖಂಡಿತ ಹೌದು ತೊಗೊಂಡಿದ್ದೀನಿ, ಹೌದು.
ರಿಷಾ ಗೌಡವ್ರನ್ನ ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿದೆ Nagarjun Jain, ಅದ್ರ ಬಗ್ಗೆ ನಾನು ಕೇಳಲೇಬೇಕು.
ಆ್ಯಕ್ಚುಲಿ ಏನಂತಂದರೆ ನನಗೆ ಮೇ ಬಿ ರಿಷಾ ಕೂಡ ಮರ್ತಿರ್ತಾರೆ ಈಗ, ಯಾಕಂದರೆ ಈಗ ಬ್ಯಾಕ್ ಟು ಬ್ಯಾಕ್ 2 ಸಿನಿಮಾ ಮಾಡಿದ್ದಾರೆ, ಬಿಗ್ ಬಾಸ್ಗೆ ಹೋಗಿದ್ದಾರೆ.
ಓಕೆ
2020ನಲ್ಲಿ ನಾನೊಂದು ಪ್ರೀತಿಯ ಅಲೆ ಅಂತ ಆಲ್ಬಮ್ ಸಾಂಗ್ ಮಾಡಿದೆ.
ಓಕೆ.
ಅವಾಗ ತಾನೇ ಅವರು ಡಿಗ್ರಿ ಎಲ್ಲ ಮುಗಿಸಿ ನಟನದಲ್ಲಿ ಇಲ್ಲಿ ಬಂದರು. ಆಗ ನಟನೆಯಿಂದ ನನಗೆ ಉದಯ್ ಅನ್ನೋರಿಂದ ಕಾಂಟ್ಯಾಕ್ಟ್ ಸಿಕ್ತು ಅವರಿಗೆ.
ಹ್ಮ್ ಹ್ಮ್
ಸೊ ಪ್ರಿಯ ಅದು ಒಂದು ನನ್ನ ಫಸ್ಟ್ ಆಲ್ಬಮ್ ಸಾಂಗಲ್ಲಿ ಅದರಲ್ಲಿ ಅದರಲ್ಲಿ ನಾನು ಅವರನ್ನು ರಿಷಾ ಗೌಡ ಮಾಡಿದರು, ಅದ್ಭುತವಾಗಿ ಬಂದಿದೆ.
ಹ್ಮ್ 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 ಹ್ಮ್
ಅವ್ರಿಗೂ ಚೆನ್ನಾಗಿದೆ. ಅದಾದಮೇಲೆ ಅವರು ಹರಿಕತೆ ಅಲ್ಲ ಗಿರಿಕತೆ ಅನ್ನೋ ಒಂದು ಮೂವಿನಲ್ಲಿ ಮಾಡಿದ್ರು, ಸಾಕ್ ಮಾಡಿದ್ರು.
ಹ್ಮ್
ಬಟ್ ಅದನ್ನೆಲ್ಲ ನಾನೇ ಸೆಲ್ಫಾಗಿ ಎಲ್ಲರಿಗೂ ಕಳಿಸ್ದೆ, ರಿಷಾ ಲಿಂಕ್ ಕಳಿಸ್ತಾ ಇದ್ದೆ ಯೂಟ್ಯೂಬಲ್ಲಿ.
ಹ್ಮ್ ಹ್ಮ್ ಹ್ಮ್
ನಾನು ಬಿಗ್ ಬಾಸ್ಗೆ ರಿಷಾ ಗೌಡ ಹೋಗಿದ್ದಾರಲ್ಲ, ಅವ್ರು ನನ್ನ ಫಸ್ಟಲ್ಲಿ ಆಲ್ಬಮಲ್ಲಿ ಸಾಂಗಲ್ಲಿ ಮಾಡಿದ್ದಾರೆ ಅಂತ ಖುಷಿ ಆಯಿತು.
ಹ್ಮ್ ಹ್ಮ್ ಫಸ್ಟ್ ಆಲ್ಬಮ್. ಹ್ಮ್ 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 ಸೊ ಹೌದು, ಖಂಡಿತವಾಗ್ಲು.
ಹಾಗಾಗಿ ಅದೊಂದು ಖುಷಿ ಇದೆ. ನನ್ನ ಫಸ್ಟ್ ಬ್ಯಾನರಲ್ಲಿ ಫಸ್ಟ್ ನಾನು ಮಾಡಿದ್ದು, ಫಸ್ಟು ಆಲ್ಬಮ್ ಡೈರೆಕ್ಷನಲ್ಲಿ ಮಾಡಿದ್ದು ಒಂದು ಆ್ಯಕ್ಟರ್ಸ್ ಇವತ್ತು ಬಿಗ್ ಬಾಸಲ್ಲಿ ಕರ್ನಾಟಕ ಫುಲ್ಲು ಮನೋರಂಜನೆ ಕೊಟ್ಟು ಬಂದಿದ್ದಾರೆ ಅನ್ನೋದು ನನಗೊಂದು ಖುಷಿ.
ಹ್ಮ್ ಹ್ಮ್ ಅದು ಒಂದು ಖುಷಿ ಇದೆ, ಬಹಳ ಖುಷಿ ಇದೆ.
100%.
ಹೌದು ಹೌದು, ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಅದನ್ನು ಯಾರು ರೆಕಗ್ನೈಸ್ ಮಾಡೋದು ಬೇಡ, ಒಂದು ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್, ಬಿಡಪ್ಪ ಪರವಾಗಿಲ್ಲ, ನಾನು ಸ್ಕ್ರೀನಲ್ಲಿ ಮಾಡಿರೋರು ಇವತ್ತು ಆ ನೇಮ್ ಆಗಿದೆಯಲ್ಲ ಅನ್ನೋದು ಅದೊಂದು ಖುಷಿ ಸಿಗುತ್ತೆ.
ಎಸ್, ಹೌದು. Yes, I am very happy for you Arjun. And ಇವಾಗ ಎಲ್ಲ ಕೂಡ ಬಹಳಷ್ಟು ವಿಚಾರಗಳನ್ನ ಮಾತಾಡ್ತಾ ಇದ್ವಿ. ಯಾಕಂತ ಹೇಳಿದ್ರೆ ಈ ಒಂದು ಪರ್ಟಿಕ್ಯುಲರ್ ಟಾಪಿಕ್ನ ಮಾತಾಡ್ಬೇಕಿದ್ರೆ ಹೋಗ್ತಾ ಇದ್ರೆ ನಾವು ಮಾತಾಡ್ತಾನೆ ಇರ್ತೀವಿ, ಅಷ್ಟು ವಿಚಾರಗಳಿದೆ ಮಾತಾಡೋದಕ್ಕೆ.
ಹೌದು ಹೌದು ಹೌದು.
ಬಟ್ ಸ್ಟಿಲ್ ಇವಾಗ ನಾನು ನಿಮ್ಮನ್ನ ಕೇಳಬೇಕು, ಕೊನೆಯದಾಗಿ ನಿಮ್ಮ ಹೋಪ್ ಸಿನಿಮಾದ ಬಗ್ಗೆ ಏನ್ ಹೇಳ್ತೀರಾ ಮತ್ತು ಅದು ನಮ್ಮ ಈ ಒಂದು ಪಾಡ್ಕಾಸ್ಟ್ ನೋಡ್ತಿರುವಂಥ ವೀಕ್ಷಕರಿಗೆ ಏನ್ ಹೇಳ್ತೀರಾ? ಅಂಡ್ ಲಾಸ್ಟ್ ಅಲ್ಲಿ ಖಂಡಿತವಾಗ್ಲೂ ನಿಮ್ಮ ಸಿನಿಮಾದ ನಿಮ್ಮ ಫೇವ್ರೆಟ್ ಡೈಲಾಗ್ನ ಹೇಳಿ ನೀವು ಹೇಳಲೇಬೇಕು.
ಹೋಪ್ ಸಿನಿಮಾ ಬಗ್ಗೆ ನಾನು ಇಷ್ಟೇ ಹೇಳೋದು, ಒಬ್ಬ ಡೈರೆಕ್ಟರ್ ಆಗ್ಬೋದು ಅಂತ ಆಸೆ ಪಟ್ಟಿರೋರು ಆಗಿರ್ಬೋದು, ಹೀರೋ ಆಗಬೇಕು ಅಂತ ಅಂದ್ಕೊಂಡಿರೋರು, ಹೀರೋಯಿನ್ ಆಗಿರೋದು, ಕ್ಯಾಮ್ರಾಮನ್ ಯಾರೇ ಆದ್ರೂ ಅಷ್ಟೇ, ಇಷ್ಟೇ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು. ಆಸೆ ಪಡೋದು ತಪ್ಪಲ್ಲ, ಅದನ್ನು ರೀಚ್ ಆಗಬೇಕನ್ನಂದರೆ ನಾವು ಯಾವ ದಾರಿ ಸೆಲೆಕ್ಟ್ ಮಾಡ್ತೀವಿ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ. ಯಾಕಂದ್ರೆ ನಾವು ಹೋಗ್ತಾ ಇರ್ಬೇಕಾದ್ರೆ ಈಸಿಯಾಗಿ ಯಾವುದೂ ಸಿಗಲ್ಲ, ಒಳ್ಳೇದೇ ಸಿಗಲ್ಲ. ಈಗ ನೋಡಿ, ನೀರು ಬರಬೇಕು ಅಂದರೆ ಬೋರ್ವೆಲ್ ಹೊಡೆದ್ರೆ ಫಸ್ಟ್ ಕೆಸರೇ ಬರೋದು, ಅದು ಹೋಗ್ತಾ ಹೋಗ್ತಾ ಆದಮೇಲೆ ಒಳ್ಳೆ ನೀರು ಬರೋದು, ಅವಾಗಲೇ ಅದು ಕುಡಿಯೋದಕ್ಕೆ ಯೋಗ್ಯವಾಗಿರುತ್ತೆ.
ಹೌದು.
ಆ ಥರ ನಮ್ಮ ಟ್ರಾವೆಲ್ ಹೋಗ್ತಾ ಇರ್ಬೇಕಾದ್ರೆ ಫಸ್ಟ್ ನಮ್ಗೆ ಸಿಗೋದೆಲ್ಲ ನೆಗೆಟಿವ್ ಪೀಪಲ್ಸ್, ಅಥವಾ ಅದ್ರ ಬಗ್ಗೆ ನಮಗೆ ನೆಗೆಟಿವ್ ಆಗಿ ಹೇಳೋರು, ಅಥವಾ ಒಳ್ಳೆ ಜನ ದಾರಿ ತಪ್ಪಿಸೋರೇ ಇರ್ತಾರೆ. ಅದನ್ನೆಲ್ಲ ಬಿಟ್ಟು ನಾನು ಎಲ್ಲಿ ಹೋಗಬೇಕು, ಯಾರ ಜೊತೆ ಇದ್ದರೆ ಒಳ್ಳೆಯದು, ಯಾವುದು ಸರಿ ಇದೆ ಅನ್ನೋದು ನಾವು ಸ್ವಲ್ಪ ಯೋಚನೆ ಮಾಡಬೇಕು. ಅರ್ಜೆಂಟಾಗಿ ಸಡನ್ನಾಗಿ ಟಕ್ಕಂತ ಡಿಸಿಷನ್ ತೊಗೊಂಡು ಓ ಅಲ್ಲ, ಅದು ಕರೆಕ್ಟ್ ಇದೆಯಾ, ನಾನು ಹೋಗ್ತಿರೋ ಸರಿ ಇದೆಯಾ, ನಂಗೆ ಸಿಕ್ಕಿರೋ ವ್ಯಕ್ತಿಗಳು ಸರಿ ಇದ್ದಾರಾ, ನಾನು ಸರಿಯಾದ ದಾರಿಲಿ ಹೋಗ್ತಿದ್ದೀನಾ, ಇದ್ರ ಬಗ್ಗೆ ಯೋಚನೆ ಮಾಡಿ ಹೋಗಬೇಕು. ಆ ಥರ ಯೋಚನೆ ಮಾಡಿ ಹೋದ್ರೇ ನಾವು ದಾರಿನ, ಸರಿಯಾಗಿರೋ ದಾರಿನ ಮುಟ್ಟಕ್ಕೆ ಸಾಧ್ಯ. ಇಲ್ಲ ಅಂದರೆ ಅರ್ಧದಲ್ಲೇ ನಮಗೆ ಅದ್ರ ಬಗ್ಗೆ ಬೇಜಾರಾಗಿ ಅದರಿಂದ ಆಗ್ತಾ ಇರೋ ನೆಗೆಟಿವ್ ಫೀಡ್ಬ್ಯಾಕಿಂದ ನಾವು ವಾಪಸ್ ಬಂದ್ಬಿಡ್ತೀವಿ. ಅದಕ್ಕೋಸ್ಕರ ನಾನು ಇದರಲ್ಲಿ ಡೈರೆಕ್ಟರ್ ಆಗಿರ್ಬೋದು, ಹೀರೋ ಮತ್ತು ಒಂದು ಹೀರೋಯಿನ್ ಬಗ್ಗೆ ಚಿಕ್ಕ ಸಮಯದಲ್ಲಿ ನಾನು ಹೋಪ್ ಫಿಲಮಲ್ಲಿ ನಾನು ಅದನ್ನು ಹೇಳೋದಕ್ಕೆ ಇಷ್ಟಪಟ್ಟಿದ್ದೀನಿ. ಎರಡನೇದು ನೀವು ಇನ್ನೊಂದು ಏನೋ ಕ್ವಶನ್ ಕೇಳಿದ್ರಿ ಲಾಸ್ಟ್,
ನಿಮ್ಮ ಸಿನಿಮಾದ ಒಂದು, I mean ನಿಮ್ಮ ಸಿನಿಮಾದಲ್ಲಿರುವಂತ ನಿಮ್ಮ ಫೇವ್ರೆಟ್ ಡೈಲಾಗ್.
ಫೇವ್ರೆಟ್ ಡೈಲಾಗ್. ಇದರಲ್ಲಿ ಎರಡು ಡೈಲಾಗ್ ಇದೆ.
ಹ್ಮ್
ಒಂದು ಬಂದು ಆ್ಯಂಟೋನಿ ಅಂತ ಅಂದ್ಬಿಟ್ಟು ಅವರು ನಮ್ಮ ಡೈರೆಕ್ಟರು ಕ್ಯಾರೆಕ್ಟರ್ ಬಂದಿರೋ ಒಂದನ ಬಂದು ಹೇಳ್ತಾರೆ, ಸರ್ ಅದ್ಭುತವಾಗಿದೆ, ಸ್ಟೋರಿ ಚೆನ್ನಾಗಿದೆ ನೀವು ಸಿನಿಮಾ.
ಓಕೆ.
ಅವಾಗ ಅವ್ರು ಒಂದು ಹೇಳ್ತಾರೆ, ಊಟ ತುಂಬ ಚೆನ್ನಾಗಿದೆ ಅಂದ್ರೆ ಆಗಲ್ಲಮ್ಮ, ಹೆಂಗ ನಂಗೆ ಬಡ್ಸೋದಕ್ಕಾಗಲ್ಲ, ಅದಕ್ಕೊಂದು ರೀತಿ ನೀತಿ ಅಂತ ಇದೆ, ಇನ್ನೂ ಸೆಟ್ ಊಟನೇ ಮಾಡಿಲ್ಲ ಆಗಲೇ ಈ ಥರ.
ಹ್ಮ್ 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 ಹ್ಮ್.
ಅಂದರೆ ಆ ಎಕ್ಸ್ಪೆಕ್ಟೇಷನ್ನ ಹುಡುಗಿ ಬಂದು ಇಂತಿಂಥವ್ರೆ ಆರ್ಟಿಸ್ಟ್ ಆಗಬೇಕು ಅಂತ ಕೇಳಿದಾಗ ಸೆಟ್ ಊಟ ಅಂತ ಕರೆದ್ರೆ ಒಂದಿನನೂ ಹೋಗಿ ಆ ಸಿನಿಮಾ ಸೆಟ್ಟಲ್ಲಿ ಕೂಡ ಊಟ ಆಗ ಆ ಥರ ಏನೂ ಮಾಡಿರಲ್ಲ, ನೀನು ಅದನ್ನೇ ಮಾಡಿಲ್ಲ, ಈ ಲೆವೆಲ್ ಡಿಮ್ಯಾಂಡ್ ಮಾಡ್ತಿದ್ಯಾ ಅಂತ ಅದೊಂದು ಇದೆ.
ಹಾಂ ಹಾಂ. ಕೂಡು. ಹಾಂ ಹಾಂ. ಹ್ಮ್ ಹ್ಮ್.
ಸೊ ಅದ್ಭುತವಾಗಿ ಬಂದಿದೆ ಅದು
ಆ ಡೈಲಾಗಲ್ಲಿ ಎಲ್ಲ ಅಲ್ಲೇ ಮೀನಿಂಗ್ ಇದ್ಬಿಡತ್ತೆ.
ಹಾಗಿದೆ.
ಓಕೆ.
ಸೊ ಅದೊಂದಿದೆ. ಎರಡನೇ ಡೈಲಾಗ್ ಬಂದು ನಮ್ಮ ಹುಡುಗರು ಬಂದು ಆ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ, ಇಬ್ಬರು ಕಾನ್ವರ್ಸೇಷನ್ ನಡೆಯುತ್ತೆ.
ಹ್ಮ್.
ಅದೆಲ್ಲ ಅವ್ನು ಹೇಳ್ತಾನೆ, ನಿನ್ನೆ ಮೊನ್ನೆವರೆಗೂ ನಾವು ಬಸವೇಶ್ವರ ಬಾರಲ್ಲಿ ಕುಡಿಯೋದಕ್ಕೆ ಜೇಬಲ್ಲಿ ದುಡ್ಡಿರಲಿಲ್ಲ, ಇವತ್ತು ಬ್ಯಾಂಕ್ ಹಾಕಲು ಕೂತ್ಕೊಂಡು ಕುಡಿಯೋ ರೇಂಜಿಗೆ ಬೆಳೆದಿದ್ದೀವಿ ಅಂತ.
ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್.
ಅಂದರೆ ಶಾರ್ಟ್ಕಟಲ್ಲಿ ದುಡ್ಡು ಮಾಡಿದಾಗ ಅವರು ಬರ್ತಾರೆ ಅನ್ನೋದು ಇದು ನೋಡಿದವ್ರಿಗೆಲ್ಲರಿಗೂ ಕ್ಯಾಚಿ ಆಗಿದೆ.
ಬರ್ತಾ ಇದಾರೆ. ಹಾ ಹಾ ಹಾ.
ಹೌದಲ್ವಾ, ಆ ಪಾಪ ಅವರಿಬ್ಬರು ತುಂಬ ಮುಗ್ಧರು, ನಟನದಲ್ಲಿ ಮೈಸೂರು ನಟದಲ್ಲಿ ಮಾಡೋರು. ಅವ್ರು ಫಸ್ಟ್ ಟೈಮ್ ಇದು ಮಾಡಿದಾಗ ಅವ್ರಿಗೆ ಗೊತ್ತೇ ಇಲ್ಲ ಯಾವ ಥರ ಬರೋದು. ಬಟ್ ಈಗ ಅವರು ಅವ್ರ ಫ್ಯಾಮಿಲಿಯವರೆಲ್ಲ ಹೇಳಿದ್ರೆ ನೀವು ನೆಗೆಟಿವ್ ಅದು ತುಂಬ ಚೆನ್ನಾಗಿ ಅದು ಆ ಕ್ಯಾರೆಕ್ಟರ್ನ ನೋಡ್ತಾ ಇದ್ದಾಗ ನಮಗೆ ಅವ್ರನ್ನ ಹೇಟ್ ಮಾಡಬೇಕು ಅನ್ನಿಸ್ತಾ ಇತ್ತು ಅಂತ.
ಹ್ಮ್ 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 ಹ್ಮ್.
ಅಂದರೆ ಅಷ್ಟು ಇನ್ವಾಲ್ವ್ಮೆಂಟ್ ಅಲ್ಲಿ ತುಂಬ ಚೆನ್ನಾಗಿ ಬಂತು.
ಇನ್ವಾಲ್ವ್ ಮಾಡಿದ್ದಾರೆ. ಹ್ಮ್ ಹ್ಮ್.
ಹಂಗಾಗಿ ಅದೊಂದು. ಸೊ ಆ ಥರ ಇನ್ನೊಂದು 2-3 ಡೈಲಾಗ್ ಇದೆ, ಅದು ಸುಮ್ಮನೆ ನಾನು ಹೇಳಿದ್ರೆ ಚೆನ್ನಾಗಿರಲ್ಲ, ಅದನ್ನು ಸಿನಿಮಾದಲ್ಲಿ ನೋಡಿದ್ರೇ ಅದು ಹಾಗೆ.
ಹೌದೌದು, ನೀವು ಸಿನಿಮಾದಲ್ಲೇ ಹೋಗಿ ನೋಡ್ಬೇಕು, ಇಲ್ಲಂತೂ ಹೇಳ್ಸಲ್ಲ. ಹೌದು, ಖಂಡಿತ. ಇನ್ನು ನಾಗಾರ್ಜುನ್, ನಿಮ್ಮ ಮುಂದಿನ ಪ್ರಾಜೆಕ್ಟ್ ಬಗ್ಗೆ ನಾವು ಕೇಳ್ಬೋದಾ? ಇವಾಗ ಹೋಪ್ ಆಯಿತು, ಹೋಪ್ ಬಹಳಷ್ಟು ಎಲ್ಲ ಕಡೆ ಒಳ್ಳೆ ಫೀಡ್ಬ್ಯಾಕ್ ಕೂಡ ಬರ್ತಾ ಇದೆ ಆ್ಯಂಡ್ ಅಷ್ಟು ಚೆನ್ನಾಗಿ ಮೂವಿ ಮೂಡ್ ಬಂದಿದೆ. ಸೊ ನೆಕ್ಸ್ಟ್ ಇದೇ ರೀತಿ ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಖಂಡಿತ ನಾನು ಯಾವುದನ್ನು ನಾನು ಮುಕ್ತ ಮನಸ್ಸಿಂದ ಹೇಳ್ತೀನಿ, ನಾನು ವೈರಲ್ ಆಗಬೇಕು, ನಾನು ವ್ಯೂ ಮಾಡಬೇಕು, ದುಡ್ಡು ಮಾಡಬೇಕು, ಖಂಡಿತ ಇಲ್ಲ. ಏನೋ ಒಂದು ಗಾಡ್ ಬ್ಲೆಸ್ ಅದ್ಭುತವಾಗಿರೋ ಒಂದು ಜಾಗದಲ್ಲಿ ಒಳ್ಳೆ ಜಾಬ್ ಸಿಕ್ಕಿದೆ, ಮಾಡ್ತಾ ಇದ್ದೀನಿ. ನನಗೇನಂತಂದರೆ ನನಗೇನು ಸಮಾಜಕ್ಕೆ ಏನು ನನ್ನಿಂದ ಏನಾದರೂ ಒಂದು ಒಳ್ಳೆ ಮೆಸೇಜ್ ಕೊಡಬೇಕು ಅಂತ. ಫಸ್ಟು ನಾನು ಮಾಡಿದಾಗ ಹೇಳ್ಬೋದು, ನೀವು ಯಾಕೆ ಈ ಕಂಟೆಂಟ್ ತೊಗೊಂಡ್ರಿ ಅಂತ. ಸುತ್ತಮುತ್ತ ಯಾವುದೋ ಮಾಡೋ ಬದಲು ಸಿನಿಮಾ ಮಧ್ಯದಲ್ಲಿ ಏನು ನಡೀತಾ ಇದೆ ಅದನ್ನು ತೋರಿಸ್ಬೇಕು ಅಂತ.
ಹೌದು.
ಈಗ ಎರಡನೇದು ಸೈಕಿಕ್ ಅಂತ ಒಂದು ಮೂವಿ, ಮೇ ಬಿ ಅದೊಂದು 30-34 ಮಿನಿಟ್ಸ್ ಇದೆ ಅದು.
ಸೈಕಿಕ್ ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು?
ಮಾರ್ಚ್ ಅಥವಾ ಏಪ್ರಿಲಲ್ಲಿ ಅದನ್ನು ಸೇಮ್ ನಮ್ಮ ಚಾನಲಲ್ಲೇ ರಿಲೀಸ್ ಮಾಡೋಣ, ಯೂಟ್ಯೂಬ್ ಚಾನಲ್ಲೇ ಮಾತೃ ಮೂವಿನಲ್ಲೇ ಅಂತ ಅಂದ್ಕೊಂಡು ಅದು ಬರ್ತಾ ಇದೆ.
2026 ಅಲ್ಲ? ಓಕೆ. ಹ್ಞೂ.
ಇನ್ನೊಂದು ನೀನು ಯಾರೇ ಅಂತ ಒಂದು ಆಲ್ಬಮ್ ಸಾಂಗ್ ಮಾಡ್ತಾ ಇದ್ದೀವಿ.
ನೈಸ್.
ನಂದು ನೀನಿಲ್ಲದೆ ಅಂತ ಇನ್ನೊಂದು ಬರ್ತಾ ಇದೆ.
ಓಕೆ. ಹ್ಞೂ ಹ್ಞೂ
ಸೊ ಅದೇ ಆ ಥರ. So back to back already ಪೈಪ್ಲೈನಲ್ಲಿ ಒಂದಷ್ಟು ಪ್ರಾಜೆಕ್ಟ್ಸ್ ಇದೆ.
ಹ್ಞೂ ಹ್ಞೂ.
ಎಲ್ಲದಕ್ಕೂ ಒಂದು ಸಮಯ ಬೇಕು, ಇನ್ನೊಂದು ಬಡ್ಜೆಟ್ ಬೇಕು.
ಬಜೆಟ್ ಬೇಕು.
ಸೊ ಎರಡನ್ನೂ ಸರಿದೂಗಿಸಿ ಮಾಡೋಣ ಅಂತ.
ಹ್ಞೂ ಹ್ಞೂ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.